ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಮುಳುಬಾಗಿಲು ತಾಲೂಕು ಹಾವಣಿ ಹೋಬಳಿ ಕಮ್ಮದಟ್ಟಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತಾರು ಎಕರೆ ಟ್ಯಾಂಕ್ ಬೆಡ್ ಅಂದರೆ ಆ ಒಂದು ನೀರು ಸಂಗ್ರಹ ಮಾಡುವಂಥ ಜಸಕಾರಿ ಜಮೀನೈತೆ ಅದು ಬಂಜರು ಭೂಮಿ ಇದು ಇವತ್ತು ಆ ಊರಿನ ಗ್ರಾಮಸ್ಥರು ಹೇಳ್ತಾ ಇರೋದೇನೆಂದರೆ ಕೆಲವು ಬೆಂಗಳೂರು ಮೂಲದವರು ಮತ್ತು ಊರಿನ ಕೆಲವರು ಒತ್ತುವರಿಯನ್ನು ಮಾಡಿಕೊಂಡು ಸಾಗುವಳಿ ಚೀಟಿ ಇದೆ ಅಂತೇಳ್ಬಿಟ್ಟು ಇವತ್ತು ಆ ಈ ಒಂದು ಕಮ್ಮದಟ್ಟಿ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರ ಜಾನುವಾರುಗಳಿದೆ ಹಸುಗಳು ಕುರಿಗಳು ಮೇಕೆಗಳು ಎಲ್ಲ ಒಂದು ಎರಡು ಸಾವಿರ ಜಾನುವಾರುಗಳಿದೆ ಆ ಜಾನುವಾರುಗಳಿಗೆ ಮೇಯಿಸಲು ಜಾಗವಿಲ್ಲದೆ ಅವರು ಆ ಊರಿನ ಆ ಜಾನುವಾರುಗಳು ಮೇಯಿಸುವಂಥ ರೈತರು ಇವತ್ತು ಪರರಾರುವಂಥ ಪರಿಸ್ಥಿತಿ ಇರೋದರಿಂದ ಈ ಕೂಡಲೇ ಸಂಬಂಧಪಟ್ಟ ಮಾನ್ಯ ತಹಸೀಲ್ದಾರರವರಿರ್ಬೋದು ಮತ್ತು ಆವಣಿ ಹೋಬಳಿ ಆರೆ ಇರ್ಬೋದು ಮತ್ತು ಈ ವಿಭಾಗ ಈ ಭಾಗದ ಕಂದಾಯ ವೃತ್ತದ ವಿ ಎ ಇರ್ಬೋದು ಈ ಕೂಡಲೇ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಐವತ್ತ ಇನ್ನೂರ ಎಂಬತ್ತೈದರ ಈ ಒಂದು ಬಂಜರು ಭೂಮಿ ಐವತ್ತಾರು ಎಕರೆಗೆ ಭೇಟಿ ಕೊಟ್ಟು ಆ ಒಂದು ಜಮೀನನ್ನು ಸಂಪೂರ್ಣವಾಗಿ ವರದಿ ರೈ ಮಾಡಿ ಅದನ್ನು ಮಾನ್ಯ ತಾಲೂಕು ದಂಡಾಧಿಕಾರಿಗೆ ಸಲ್ಲಿಸುವ ಮುಖಾಂತರ ಇದು ಜಾನುವಾರುಗಳಿಗೆ ಮೀಸಲಿಡಬೇಕು ಯಾಕಂದರೆ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನೂರು ಜಾನುವಾರು ಇದ್ದರೆ ಇಪ್ಪತ್ತೈದು ಎಕರೆ ಗೋಮಾಳ ಜಮೀನನ್ನು ಮೀಸಲಿಡಬೇಕು ಆ ಒಂದು ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ದರಖಾಸ್ ಕಮಿಟಿ ಮುಖಾಂತರ ಆ ಜಾನುವಾರುಗಳಿಗೆ ಬಿಟ್ಟು ಯಾವುದಕ್ಕೂ ಮಂಜೂರು ಮಾಡಬಾರ್ದಂತೆಲ್ಲೋ ಕಾನೂನಿದೆ ಆ ಕಾನೂನನ್ನು ಕಂದಾಯ ಅಧಿಕಾರಿಗಳು ಇವತ್ತು ಪಾಲನೆ ಮಾಡಬೇಕಾಗಿದೆ ನಾವೇನು ನಮ್ಮೇನು ಸ್ವಂತಕ್ಕೆ ಕೇಳ್ತಾ ಇಲ್ಲ ಊರಿನ ಗ್ರಾಮಸ್ಥರು ಸ್ವಂತಕ್ಕೆ ಕೇಳ್ತಾ ಇಲ್ಲ ಆದರೆ ಯಾರೋ ಬರ್ತಾರೆ ಬೆಂಗಳೂರವ್ರು ಬರ್ತಾರೆ ಒಂದು ಎಕರೆ ಕ್ರಯ ಮಾಡ್ಕೊತಾರೆ ಇರೋದಂಥ ಸರ್ಕಾರಿ ಬಂಜರು ಭೂಮಿನ ನಾಲ್ಕು ಎಕರೆ ಐದು ಎಕರೆ ಒತ್ತುವರಿ ಮಾಡಿಕೊಂಡು ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಅವ್ರು ಬದುಕ್ತಾದ ಹೊರ್ತೇನೆ ಊರಿನ ಗ್ರಾಮಸ್ಥರು ಏನಾಗಬೇಕು ಜಾನುವಾರುಗಳೇನಾಗಬೇಕು ಯಾಕಂದರೆ ಅದನ್ನೇ ಜಾನುವಾರುಗಳ ಒಂದನ್ನೇ ನಂಬಿ ಜೀವನ ಮಾಡ್ತಾ ಇರೋದು ಸುಮಾರು ಜನ ಇದ್ದಾರೆ ಅದಕ್ಕೋಸ್ಕರ ಈ ಕೂಡಲೇ ರೈತಪರ ಕೆಲಸ ಮಾಡುವಂತಹ ಮುಳುಬಾಗಿಲು ತಹಸೀಲ್ದಾರ್ ಅವರಿಗೆ ನಮ್ಮ ಕಮ್ಮದಟ್ಟಿ ಗ್ರಾಮದ ಎಲ್ಲ ರೈತ ಬಾಂಧವರು ಮನವಿ ಮಾಡ್ತಾಯಿದ್ದೀವಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತಾರು ಎಕರೆ ಏನು ಟ್ಯಾಂಕ್ ಬೆಡ್ ಅಂದರೆ ಬಂಜರು ಭೂಮಿ ಇದೆ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು ಒತ್ತುವರಿ ಮಾಡಿಕೊಂಡವರಿಗೆ ನೋಟಿಸ್ ನೀಡಿ ಯಾವುದೇ ಕಾರಣಕ್ಕೂ ಯಾಕಂದರೆ ಬಲಾಢ್ಯರೆ ಒತ್ತುವರಿ ಮಾಡ್ಕೊಂಡಿರ್ತಾರೆ ಯಾರೂ ಅಮಾಯಕ ರೈತ ಯಾರೂ ಒತ್ತುವರಿ ಮಾಡ್ಕೊಂಡಿರಲ್ಲ ಜಮೀನಿಲಿರ್ತದೆ ಅವ್ರಿಗೆ ಹತ್ತು ಎಕರೆ ಇಪ್ಪತ್ತೆಕರೆ ಇರ್ತದೆ ಅಲ್ಲಿಗೂ ಜಮೀನಿಲ್ಲ ಹೇಳ್ಬಿಟ್ಟು ನಾವು ಅದನ್ನು ಜಮಿ ಜಮೀನಲ್ಲಿ ಭೂ ಸ್ವಾಧೀನಲ್ಲಿದ್ದೀವಿ ನಾವು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಪಾರ ಹಾಕ್ಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು ಅದನ್ನು ಕಂದಾಯ ಅಧಿಕಾರಿಗಳಿಗೆ ಏನು ತಪ್ಪು ಮಾಹಿತಿನ ಕೊಟ್ಟು ಅವರು ಅಕ್ರಮ ದಾಖಲೆಯನ್ನು ಸೃಷ್ಟಿ ಮಾಡ್ಕೊತಾರೆ ಈ ಕೂಡಲೇ ಮಾನ್ಯ ತಹಸೀಲ್ದಾರರವರಲ್ಲಿ ನಾವು ಮನಿಮೆ ಮಾಡ್ತಾ ಇದ್ದೀವಿ ಕಮ್ಮದಟ್ಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರಲ್ಲಿ ಐವತ್ತಾರು ಎಕರೆ ಜಮೀನನ್ನು ಈ ಕೂಡಲೇ ಅದನ್ನು ಕುರಿಗಾಯಿಗಳಿಗೆ ಮೀಸಲಿಡಬೇಕು ಮತ್ತು ಒತ್ತುವರಿದಾರರನ್ನು ಸರ್ವೆ ಮಾಡಿಸಿ ಅವರನ್ನು ಒತ್ತುವರಿದಾರರನ್ನು ತೆರವುಗೊಳಿಸಿ ರೈತರಿಗೆ ಮತ್ತು ಅಲ್ಲಿನ ಜಾನುವಾರುಗಳ ರಕ್ಷಣೆಗೆ ಆ ಮಾನ್ಯ ತಹಸೀಲ್ದಾರರು ಮತ್ತು ಆ ಕಂದಾಯ ವೃತ್ತದ ಆರ್ ಐ ಮತ್ತು ವಿ ಆರ್ ಅವರು ಸಹಕರಿಸಿ ಆ ಒಂದು ಕಮ್ಮದಟ್ಟಿ ಗ್ರಾಮದ ಜಾನುವಾರುಗಳ ರಕ್ಷಣೆಗೆ ಮತ್ತು ರೈತ ಕೂಲಿಕರ ರಕ್ಷಣೆಗೆ ಮುಂದಾಗಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ ಇದೇನಾದರೂ ಆ ಇನ್ನೂರ ಎಂಬತ್ತೈದರ ಐವತ್ತಾರು ಎಕರೆ ಟ್ಯಾಂಕ್ ಬಡ್ಡನ್ನು ಜಾನುವಾರುಗಳಿಗೆ ಉಳಿಸೋದಿದ್ದರೆ ಜಾನುವಾರುಗಳ ಸಮೇತ ನಿರಂತರವಾಗಿ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು ಇಲ್ಲ ಅಂತ ಹೇಳಿದ್ರೆ ನಮಗೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ಇರ್ಬೋದು ನಿರಂತರವಾಗಿ ಹೋರಾಟ ಮಾಡುವ ಮುಖಾಂತರ ಭೂಗಳ್ಳರಿಂದ ಈ ಒಂದು ಸರ್ವೆ ನಂಬರ್ ಇನ್ನೂರ ಎಂಬತ್ತೈದರ ಐವತ್ತಾರು ಎಕರೆ ಜಮೀನನ್ನು ಉಳಿಸಿ ಕುರಿಗಾಯಿಗಳಿಗೆ ಮೀಸಲಿಡುವ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ನನ್ನ ಹೆಸರು ದೇವರಾಜು ನಾನು ಕಮ್ದಟ್ಟಿ ಗ್ರಾಮದ ವಾಸಿ ಏನು ಈ ಕ ಆವಣಿ ಹೋಬಳಿ ಕಮ್ದಟ್ಟಿ ಗ್ರಾಮಕ್ಕೆ ಸೇರಿದ ಇನ್ನೂರ ಎಂಬತ್ತೈದು ಸರ್ವೆ ನಂಬರು ಇದು ಮೊದಲಿಂದನೂ ವಾಟರ್ ಬೆಡ್ಡೆ ಆಗಿದೆ ಇದರಲ್ಲಿ ಏನು ಐವತ್ತಾರು ಎಕರೆ ಇದೆ ಇದನ್ನು ನಮಗೆ ಸರ್ಕಾರ ನಮಗೆ ಯಾಕಂದರೆ ಜಾನುವಾರುಗಳಿಗಂತ ಇದನ್ನು ರಿಸರ್ವ್ ಮಾಡಿಕೊಡ್ಬೇಕು ಯಾಕಂದ್ರೆ ನಮ್ಗೆ ಇನ್ಯಾವುದು ಇಲ್ಲಿ ರಿಸರ್ವೇಶನೇ ಇಲ್ಲ ಜಾನುವಾರುಗಳಿಗೆ ಸುಮಾರು ಸಾವಿರದಿಂದ ಎರಡು ಸಾವಿರ ಜಾನುವಾರುಗಳಿದೆ ಕುರಿ ಮೇಕೆ ಹಸು ಈ ಥರ ಇವುಗಳಿಗೆಲ್ಲ ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು ಇದನ್ನು ರಿಸರ್ವ್ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಚಲ್ಪತಿ ಅಂತೇಳಿ ಕಮದಟ್ಟಿ ಕಾಯಂ ನಿವಾಸಿ ಆಗಿದ್ದು ಇದೇ ಆವಣಿ ಹೋಬಳಿ ಕಮದಟ್ಟಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಂಬತ್ತೈದು ಇದರಲ್ಲಿ ಐವತ್ತಾರು ಎಕರೆ ಟ್ಯಾಂಕ್ ಬೆಡ್ ಅಂತ ಗೋಮಾಳ ಜಮೀನು ಇದ್ದು ಇದರಲ್ಲಿ ಗ್ರಾಮಸ್ಥರು ಹಾಗೂ ಜಮೀನು ಇರ್ತಕ್ಕಂಥವರು ಹಾಗೂ ಬೆಂಗಳೂರು ಬೆಂಗಳೂರವರು ಆ ದೊಡ್ಡ ದೊಡ್ಡ ಇವರೆಲ್ಲ ಕದೀಮರು ಇದನ್ನು ಒಂದು ಎಕರೆ ಅರ್ಧ ಎಕರೆ ಸಾಗುವಳಿಗಳ್ ಮಾಡಿಕೊಂಡು ನಾಲ್ಕೈದು ಎಕರೆ ಒತ್ತುವರಿಗಳು ಮಾಡಿಕೊಂಡು ಇವತ್ತು ಕಮ್ದಟ್ಟಿ ಗ್ರಾಮದಲ್ಲಿ ಕುರಿ ಕಾ ಕುರಿಗಳಾಗಿರ್ಬೋದು ಹಸುಗಳಾಗಿರ್ಬೋದು ಎಮ್ಮೆಗಳಾಗಿರ್ಬೋದು ಮೇಕೆಗಳಾಗಿರ್ಬೋದು ಸುಮಾರು ಒಂದು ಸಾವಿರದಿಂದ ಎರಡು ಸಾವಿರ ಜೀವಿಗಳಿದ್ದಾವೆ ಅದಕ್ಕೋಸ್ಕರ ಮೇಸಗೋಸ್ಕರ ನಮಗೆ ಈ ಜಮೀನನ್ನು ಉಳಿಸ್ಕೊಡ್ಬೇಕು ಅಂತೇಳಿ ನಮ್ಮ ಕಂದಾಯ ಇಲಾಖೆ ಅವ್ರಿಗೆ ತಿಳಿಸ್ತಾ ಇದ್ದೀವಿ ದಯವಿಟ್ಟು ಇದನ್ನೇನಾದರೂ ನಮ್ಗೆ ಅನುಕೂಲ ಮಾಡಲ್ಲ ನಿರಂತರವಾಗಿ ನಾವು ಹೋರಾಟನ ಮಾಡೇ ಮಾಡ್ತೀವಿ ನನ್ನ ಹೆಸರು ಚಲಪತಿ ಅಂತ ಕಮ್ದಟ್ಟಿ ಗ್ರಾಮದ ನಿವಾಸಿ ಇದೇನಿದು ಸರ್ವೆ ನಂಬರ್ ಇನ್ನೂರ ಎಂಬತ್ತೈದು ಈ ಸರ್ವೆ ನಂಬರಲ್ಲಿ ಸುಮಾರು ಐವತ್ತಾರು ಎಕರೆ ಜಮೀನಿದೆ ಇದನ್ನು ಬೆಂಗಳೂರಿನವರಾಗಿರ್ಬೋದು ಸುಮಾರು ಅಕ್ಕಪಕ್ಕ ಹಳ್ಳಿಗಳವರಾಗಿರ್ಬೋದು ಮತ್ತು ನಮ್ಮೂರಿನವರೇ ಸುಮಾರು ಜನ ಸೇರಿಕೊಂಡು ಇದನ್ನು ಬೇರೆ ಕಡೆ ವ್ಯಾಪಾರ ಮಾಡಿ ಮಾರುವಂತಹ ಪರಿಸ್ಥಿತಿ ಏರ್ಪಟ್ಟಿದೆ ನಮ್ಮೂರಿನಲ್ಲಿ ಸುಮಾರು ಒಂದು ಎರಡು ಸಾವಿರ ಅದಕ್ಕಿಂತ ಮೇಲ್ಪಟ್ಟು ಹಸುಗಳಿದೆ ಎಮ್ಮೆಗಳಿದೆ ಕುರಿಗಳಿದೆ ಅವು ಮೇಯೋದಕ್ಕೆ ಬೇರೆ ಕಡೆ ಜಾಗ ಇಲ್ಲ ಈಗಾಗಲೇ ಬೆಂಗಳೂರವರು ಬಂದು ಸುಮಾರು ನಮ್ಮೂರಿನ ಸುತ್ತಮುತ್ತ ಎಲ್ಲ ಜಮೀನನ್ನು ತೆಗೆದುಕೊಂಡು ಕಾಂಪೌಂಡ್ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಮತ್ತು ಕಾಂಪೌಂಡ್ ನಿರ್ಮಾಣ ಮಾಡಿ ಅಲ್ಲಿ ಗೇಟ್ಗಳು ಫಿಕ್ಸ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಆ ಕಡೆ ಹೋಗೋದಕ್ಕೆ ಆಗೋದಿಲ್ಲ ಹಾಗಾಗಿ ನಮ್ಗೆ ಉಳಿದಿರುವಂತಹ ಜಮೀನು ಏನಂತಂದರೆ ಈ ಐವತ್ತಾರು ಎಕರೆ ಇನ್ನೂರ ಎಂಬತ್ತೈದು ಸರ್ವೆ ನಂಬರಲ್ಲಿ ಈ ಸರ್ವೆ ನಂಬರಲ್ಲಿರುವಂತಹ ಜಮೀನನ್ನು ಕೂಡ ಒತ್ತುವರಿಗಳು ಮಾಡಿಕೊಂಡು ಸುಮಾರು ನಮಗೆ ಜಮೀನೇ ಇಲ್ಲದಂತಹ ಏನು ಸಮಸ್ಯೆ ಏರ್ಪಟ್ಟಿದೆ ಇದಕ್ಕೆ ಸಂಬಂಧಪಟ್ಟಂತಹ ಇಲಾಖೆಗಳು ಅದೇನು ನಮ್ಮ ಜಮೀನನ್ನು ನಮ್ಮ ಕ ಏನು ಈ ವಾಟರ್ ಬೆಡ್ ಇರುವಂತಹ ಜಮೀನನ್ನು ನಮ್ಮ ಊರಿನ ಜನಗಳಿಗೆ ನಮ್ಮ ಊರಿನ ಹಸುಗಳಿಗೆ ಜಾನುವಾರುಗಳಿಗೆ ಮೀಸಲಾಗಿರಿಸಬೇಕಂತ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು ಈ ತಹಶೀಲ್ದಾರ್ ಆಗಿರ್ಬೋದು ವಿ ಎ ಆಗಿರ್ಬೋದು ಇವರೆಲ್ಲ ಸೇರಿ ನಮಗೆ ಈ ವಾಟರ್ ಬೆಡ್ಡನ್ನು ಉಳಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ